ಸುಂದರವಾದ ಕೆರೆಯ ಬಳಿ ಬೂದು ಬಣ್ಣದ ಕಕ್ಕರಗಳ ಹಿಂಡು ವಾಸಿಸುತ್ತಿತ್ತು. ಶರಭ ಎಂಬ ವಯಸ್ಸಾದ ಕಕ್ಕರೆ ಅದರ ನಾಯಕ. ಶರಭ ತುಂಬಾ ತಾಳ್ಮೆ ಮತ್ತು ಬುದ್ಧಿವಂತಿಕೆಗೆ ಹೆಸರುವಾಸಿ. ಕಿಟ್ಟಿ ಎಂಬ ಯುವ ಕಕ್ಕರೆ ಹಿಂಡಿನಲ್ಲಿದ್ದಿತ್ತು. ಕಿಟ್ಟಿ ತುಂಬಾ ಉತ್ಸಾಹಿ. ಕಿಟ್ಟಿಗೆ ಪ್ರತಿ ಕೆಲಸವನ್ನು ಬೇಗನೆ ಮಾಡಿ ಮುಗಿಸಬೇಕೆಂಬ ಆಸೆ. ಒಂದು ದಿನ ಶರಭ ಎಲ್ಲಾ ಕಕ್ಕರಗಳನ್ನು ಕರೆದ. ಈ ಕೆರೆ ಒಣಗ್ತಿದ, ನಾವು ಹೊಸ ಸ್ಥಳಕ್ಕೆ ಹೋಗ್ಬೇಕು. ಕಿಟ್ಟಿ ತಕ್ಷಣವೇ, ನಾನು ಮುಂದೆ ಹೋಗಿ ಮಾರ್ಗವನ್ನ ಹುಡುಕ್ತೇನೆ ಎಂದಿತು.
ಶರಭ ಸೌಮ್ಯವಾಗಿ ನಕ್ಕ. ಹೊಸ ನಾಯಕತ್ವಕ್ಕೆ ತಾಳ್ಮೆ ಬೇಕು ಕಿಟ್ಟಿ. ಶರಭ ವಿವರವಾಗಿ ಪ್ರಯಾಣದ ಯೋಜನೆ ಸಿದ್ಧಪಡಿಸಿತು.
ಮರುದಿನ ಮುಂಜಾನೆ ಪ್ರಯಾಣ ಆರಂಭವಾಯಿತು. ಕಿಟ್ಟಿ ಕಾಯಲು ಇಷ್ಟಪಡಲಿಲ್ಲ. ಅದು ಹಿಂಡಿಗಿಂತ ವೇಗವಾಗಿ ಹಾರಿತು. ಶರಭ ಅದು ಹಿಂಡಿಗಿಂತ ವೇಗವಾಗಿ ಹಾರಿತು.
ಶರಭ ಹಿಂಡನ್ನು ನಿಧಾನವಾಗಿ ಆದರೆ ಸಮರ್ಥವಾಗಿ ಮುನ್ನಡೆಸಿತು. ಅರ್ಧದಾರಿಯಲ್ಲಿ ಕಿಟ್ಟಿಗೆ ದಾರಿ ತಪ್ಪಿದಂತೆ ಅನಿಸಿತು.
ಸುತ್ತಲೂ ಒಂದೇ ರೀತಿಯ ಕಾಡು ಮತ್ತು ಬಿಸಿಲು. ಕಿಟ್ಟಿಯ ರೆಕ್ಕೆಗಳು ಸುಸ್ತಾಗಿದ್ದವು. ಅದು ವಿಶ್ರಾಂತಿ ಪಡೆಯಲು ಇಳಿಯಿತು. ಅಯ್ಯೋ, ನಾನು ತುಂಬಾ ಬೇಗ ಬಂದೆ ಎಂದು ಕಿಟ್ಟಿ ಗೊಣಗಿತು. ಆದರೆ ಶರಭದ ಹಿಂಡು ಸಮತೋಲಿತ ವೇಗದಲ್ಲಿ ಬರುತ್ತಿತ್ತು.
ಶರಭ ಪ್ರತಿಯೊಬ್ಬರಿಗೂ ಹಾರಲು ಸರಿಯಾದ ಶಕ್ತಿ ಉಳಿಸಲು ಕಲಿಸಿತು. ಕಿಟ್ಟಿ ಮತ್ತೆ ಹಾರಲು ಪ್ರಯತ್ನಿಸಿತು, ಆದರೆ ನಿಧಾನವಾಯಿತು.
ಶರಭ ಹಿಂಡನ್ನು ನಿಲ್ಲಿಸಿ ಕಿಟ್ಟಿಗಾಗಿ ಕಾಯಲು ನಿರ್ಧರಿಸಿತು. ಕಿಟ್ಟಿ ನಿಧಾನವಾಗಿ ಶರಭ ಮತ್ತು ಇತರ ಕಕ್ಕರಗಳ ಬಳಿಗೆ ಸೇರಿತು. ಶರಭ ಹೇಳಿತು, ವೇಗ ಮಾತ್ರವಲ್ಲ, ಸರಿಯಾದ ಮಾರ್ಗದರ್ಶನ ಮುಖ್ಯ. ಒಬ್ಬ ನಾಯಕ ಎಲ್ಲರ ಶಕ್ತಿಯನ್ನ ಬಳಸಿಕೊಳ್ಳಬೇಕು. ಮಾರ್ಗದರ್ಶನ ಮುಖ್ಯ. ಒಬ್ಬ ನಾಯಕ ಎಲ್ಲರ ಶಕ್ತಿಯನ್ನ ಬಳಸಿಕೊಳ್ಳಬೇಕು. ಕಿಟ್ಟಿ ಶರಭದ ಮಾತನ್ನು ಕೇಳಿ ತಲೆಯಾಡಿಸಿತು. ವಿಶ್ರಾಂತಿಯ ನಂತರ ಅವರು ಒಟ್ಟಾಗಿ ಮತ್ತೆ ಹಾರಿದರು. ಈ ಬಾರಿ ಕಿಟ್ಟಿ ನಿಧಾನವಾಗಿತ್ತು, ಆದರೆ ಹೆಚ್ಚು ಬಲಿಷ್ಠವಾಗಿತ್ತು. ಶರಭ ಮತ್ತು ಕಿಟ್ಟಿ ಒಟ್ಟಾಗಿ ಹೊಸ ಸುಂದರವಾದ ಕೆರೆ ತಲುಪಿದರು. ಕಿಟ್ಟಿ ಸಂತೋಷದಿಂದ ಶರಭಕ್ಕೆ ಧನ್ಯವಾದ ಹೇಳಿತು. ನಾಯಕತ್ವ ಎಂದರೆ ಕೇವಲ ವೇಗವಲ್ಲ, ಸರಿಯಾದ ಮಾರ್ಗ ಎಂದು ಕಿಟ್ಟಿ ಕಲಿತಿತು. ಸರಿಯಾದ ಮಾರ್ಗ ಎಂದು ಕಿಟ್ಟಿ ಕಲಿತಿತು.